ಒಬ್ರು ಜ್ಯೋತಿಷಿ ಅವರ ಜೀವನದ ಬಗ್ಗೆ ಭವಿಷ್ಯವನ್ನ ನುಡಿದಿದ್ರಂತೆ. ಹಾಗಾದ್ರೆ ನಿಜ ಆಗ್ಬಿಡ್ತಾ ಜ್ಯೋತಿಷಿಗಳು ನುಡಿದಿದಂತ ಭವಿಷ್ಯ ನಿಜ ಆಗ್ಬಿಡ್ತಾ? ಏನ್ ಭವಿಷ್ಯವನ್ನ ನುಡಿದಿದ್ರು ಆ ಜ್ಯೋತಿಷಿ? ಹಾಗಾದ್ರೆ ಅಜಯ್ ರಾವ್ಗೆ ಜ್ಯೋತಿಷಿಗಳು ಹೇಳಿದ್ದೇನು ಗೊತ್ತಾ? ಏನ್ ಹೇಳಿದ್ರು? ಮದುವೆಯಾದ ಮುಹೂರ್ತ ಸರಿಯಿಲ್ಲ ಅಂತ ಜ್ಯೋತಿಷಿ ಹೇಳಿದ್ರಂತೆ. Ajay Rao ಮತ್ತು ಸ್ವಪ್ನ ಮದುವೆಯಾಗಿದ್ದೇ ತಪ್ಪು ಮುಹೂರ್ತದಲ್ಲಿ, ಮದುವೆಯಾದ ಬಳಿಕ ಸಮಸ್ಯೆ ಆಗುತ್ತೆ ಅಂತ ಜ್ಯೋತಿಷಿ ಹೇಳಿದ್ರಂತೆ. ಈಗ ಮುರಿದು ಬಿದ್ದಿದೆ Ajay Rao ದಾಂಪತ್ಯ ಜೀವನ. ಹಾಗಾದ್ರೆ ನಿಜ ಆಗೋಗ್ಬಿಡ್ತಲ್ಲ ಆ ಜ್ಯೋತಿಷಿ ಹೇಳಿದ್ದಂತ ಭವಿಷ್ಯ ಈಗ ನಿಜ ಆದಂಗೆ ಕಾಣಿಸ್ತಾ ಇದೆ, ನಿಜ ಆದಂಗೆ ಕಾಣಿಸ್ತಾ ಇದೆ. ಮದುವೆಯಾದ ಮುಹೂರ್ತ ಸರಿ ಇಲ್ಲ ಅಂತ ಹೇಳಿ ಆ ಜ್ಯೋತಿಷಿ ಹೇಳಿದ್ರಂತೆ. ಈಗ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಮನೆಗಳಲ್ಲೆಲ್ಲ ಏನೇ ಮಾಡಬೇಕಂದ್ರೂ ಕೂಡ, ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡಬೇಕಂದ್ರೂ ಕೂಡ, ಒಂದು ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕಂದ್ರೂ ಕೂಡ ಮುಹೂರ್ತವನ್ನು ನೋಡ್ತಾರೆ. ಮುಹೂರ್ತ ನೋಡದೆ ಒಂದು ಒಳ್ಳೆಯ ಮುಹೂರ್ತ ಇಲ್ಲ, ಟೈಮ್ ಇಲ್ಲ ಅಂತ ಅಂದರೆ ಅದು ಒಂದು ವಾರ, ಒಂದು ತಿಂಗಳು, ಒಂದು 6 ತಿಂಗಳಾಗಲಿ ಅದನ್ನು ಮುಂದೂಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಏನೂ ಸಮಸ್ಯೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ. ಸೊ ಹಾಗಾಗಿನೇ ಬಹಳಷ್ಟು ಯೋಚನೆ ಮಾಡಿನೇ ನಿರ್ಧಾರ ತೆಗೆದುಕೊಳ್ತಾರೆ. ಇಲ್ಲಿ Ajay Rao ಅವರು ಜೀವನದ ಪ್ರಮುಖ ಘಟ್ಟ ಮದುವೆ, ಆ ಮದುವೆಗೆ ಮುಹೂರ್ತ ನೋಡಿರ್ಲಿಲ್ವಂತೆ, ಒಳ್ಳೆಯ ಮುಹೂರ್ತದಲ್ಲಿ ಇವರು ಮದುವೆ ಆಗಿರ್ಲಿಲ್ವಂತೆ. ಸೊ ಹಂಗಾಗಿ ಆದಷ್ಟು ಬೇಗ ನಿಮ್ಮ ದಾಂಪತ್ಯ ಜೀವನಕ್ಕೆ ಬ್ರೇಕ್ ಬೀಳುತ್ತೆ ಅನ್ನೋ ನಿಟ್ಟಿನಲ್ಲಿ ಆ ಜ್ಯೋತಿಷಿ ಹೇಳಿದ್ರಂತೆ, ಅದರಂತೆ ಆಗಿದೆ ಕೂಡ ಈಗ.